ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ K.P poornachandra Tejaswi ಅವರ ಒಂದು ಜೀವನ ಚರಿತ್ರೆಯ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, K.P poornachandra Tejaswi ಹೊಸಗನ್ನಡದ ಸತ್ವಶಾಲಿ ಬರಹಗಾರರಾದವರು. ಹೊಸಗನ್ನಡದ ಸತ್ವಶಾಲಿ ಬರಹಗಾರರಾದವರು K.P poornachandra Tejaswi ಅವರು. ಇವರ ಜನನ ಹತ್ತೊಂಬತ್ತು ನೂರ ಮೂವತ್ತೆಂಟು ಕುಪ್ಪಳ್ಳಿಯಲ್ಲಿ ಜನಿಸಿದರು. ಇವರ ಜನನ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಇನ್ನು ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಇವರು ಸ್ವಾಗತ ಲಹರಿ ಎಂಟು ಇತರ ಕವನಗಳಿಂದ ಬೆಳಕಿಗೆ ಬಂದಂಥವರು. ಸ್ವಾಗತ ಲಹರಿ ಎಂಟು ಇತರ ಕವನಗಳಿಂದ ಬೆಳಕಿಗೆ ಬಂದವರು. ಇವರ ನಾಟಕ ಇವರ ನಾಟಕಗಳು ಯಾವ್ಯಾವಂದ್ರೆ ಯಮಳ ಪ್ರಶ್ನೆ, ಯಮಳ ಪ್ರಶ್ನೆ. ಇವರ ಕಥಾ ಸಂಕಲನಗಳು ಯಾವಂದ್ರೆ ಹುಲಿ ಊರಿನ ಹುಲಿ ಊರಿನ ಸರಹದ್ದು, ಹುಲಿ ಊರಿನ ಸರಹದ್ದು. ಇನ್ನು ಆಮಚೂರಿನ ಪೋಸ್ಟ್ ಆಫೀಸ್, ಆಮಚೂರಿನ ಪೋಸ್ಟ್ ಆಫೀಸ್, ಕಿರಿ ಊರಿನ ಗಯ್ಯಾಳಿಗಳು, ಕಿರಿ ಊರಿನ ಗಯ್ಯಾಳಿಗಳು, ಗುಬ್ಬಿ ಮತ್ತು ಈಯಾಳ, ಸ್ವರೂಪ ಮತ್ತು ನಗಡ ಮನುಷ್ಯರು, ಸ್ವರೂಪ ಮತ್ತು ನಿಗೂಢ ಮನುಷ್ಯರು. ಇವರ ಕಾದಂಬರಿಗಳಂದ್ರೆ ಕರುವಾಲು, ಆಮೇಲೆ ಟೊಗಾರಿ ಕ್ರಾಸ್, ಟೊಗಾರಿ ಕ್ರಾಸ್, ಚಿದಂಬರ ರಹಸ್ಯ, ಮಾಯಾಲೋಕ ಇವರ ಕಾದಂಬರಿಗಳು ಅಂತ ಹೇಳಾಗ್ತದೆ. ಇನ್ನು ಇವರಿಗೆ ಸಿಕ್ಕಂಥ ಪ್ರಶಸ್ತಿಗಳು ಯಾವಂತ ನೋಡೋಣ ಬನ್ನಿ. ನೂರ ಎಂಬತ್ತೇಳರಲ್ಲಿ ಚಿದಂಬರ ರಹಸ್ಯ ಕೃತಿಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿತ್ತು. ಎರಡು ಸಾವಿರದ ಒಂದರಲ್ಲಿ ಇವರ ಸಮಗ್ರ ಸಾಹಿತ್ಯಕ್ಕೆ ಪಂಪ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me free.